ಪಂಚಾಯತಿನ ಒಳಪಟ್ಟ ಪಂಜ ಕೊಯ್ಕುಡೆ ಗ್ರಾಮದಲ್ಲಿ ನೆರೆಯು ಅಪಾಯ ಮಟ್ಟವನ್ನು ಮೀರಿರುತ್ತದೆ. ಇದಕ್ಕೆ ಕಾರಣ ನಮ್ಮ ಮೊಗಪಾಡಿಯಿಂದ ಉಳ್ಳಿಯವರೆಗೆ ಕಟ್ಟಮನಿಯ ತಡೆಗೋಡೆಯ ಕೊರತೆ ಇರುವುದರಿಂದ ಈ ನೀರು ಗದ್ದೆಗಳಿಗೆ ಒಳನುಗ್ಗಿ ಮನೆ ಮತ್ತು ಮಂದಿರಗಳಿಗೆಲ್ಲ ನೀರು ನುಗ್ಗಿ ಅಪಾಯದ ಸ್ಥಿತಿಯಲ್ಲಿದೆ. ಸರ್ಕಾರಕ್ಕೆ ಎಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಅದರ ಯಾವುದೇ ಪ್ರಯೋಜನವನ್ನು ಕಂಡಿಲ್ಲ. ನಮ್ಮದೇ ಸರ್ಕಾರ ಇರ್ಬೋದು, ಆದರೆ ಈ ಒಂದು ಪರಿಸರದಲ್ಲಿ ನಂದಿನಿ ನದಿಗೆ ತಡೆಗೋಡೆ ಅವಶ್ಯಕತೆ ಇದ್ದು ಈ ಒಂದು ಪರಿಣಾಮವನ್ನು ತಪ್ಪಿಸಲು ಅಗತ್ಯವಿರುತ್ತದೆ. ಹಾಗಿರುವಾಗ ಸರ್ಕಾರ ಇತರ ಇಲಾಖೆಗಳು ಇದರ ಬಗ್ಗೆ ಮುತುವರ್ಜಿಯನ್ನು ವಹಿಸಿ ಎರಡೂ ಬದಿಗಳು ತಡೆಗೋಡೆಯನ್ನು ನಿರ್ಮಿಸಿದಲ್ಲಿ ಇಂತಹ ಒಂದು ಪರಿಸ್ಥಿತಿಯನ್ನು ನಿಯಂತ್ರಿಸಬಹುದು ಅಂತ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುತ್ತೇನೆ.